ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ತುಂಬ ವರ್ಷಗಳಿಂದ ಒಳ್ಳೆಯ ಸ್ನೇಹಿತರು. ಹಾಗೆ ಅವರನ್ನು ಹಲವು ಕಾರ್ಯಕ್ರಮಗಳಲ್ಲಿ ನಾವು ಒಟ್ಟಿಗೆ ಇರುವುದನ್ನು ನೋಡಿದ್ದೇವೆ. ಹಾಗೆ ಅಂಬಿ ಅವರ ನಲವತ್ತರ ಸಂಭ್ರಮದಲ್ಲಿ ಅವರು ಇಬ್ಬರೂ ಕೂಡಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದು ಇನ್ನೂವರೆಗೂ ಯಾರೂ ಮರೆತಿಲ್ಲ ಅಂತ ತಿಳ್ಕೊತೀವಿ. ಆದರೆ ಇವಾಗ ದರ್ಶನ್ ಅವರು ತಮ್ಮ ಅಫಿಷಿಯಲ್ ಫೇಸ್ಬುಕ್ ಹಾಗೂ ಟ್ವಿಟರ್ ಅಕೌಂಟ್ನಿಂದ ನಾನು ಮತ್ತು ಸುದೀಪ್ ಇನ್ನು ಮುಂದೆ ಗೆಳೆಯರಲ್ಲ, ನಮ್ಮ ಗೆಳೆತನ ಇನ್ನೂ ಮುಂದುವರಿಯಲ್ಲ, ನಾವು ಕೇವಲ ಕನ್ನಡ ಚಿತ್ರರಂಗದಲ್ಲಿ ನಟರು ಮಾತ್ರ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಈ ಪೋಸ್ಟು ಅವರ ಅಭಿಮಾನಿಗಳಲ್ಲಿ ತುಂಬಾ ಆತಂಕ ಉಂಟು ಮಾಡಿದೆ. ನಿನ್ನೆಯಿಂದ ಫೇಸ್ಬುಕ್ನಲ್ಲಿ ಫುಲ್ ಈ ವಿಷಯದ ಬಗ್ಗೆನೇ ಚರ್ಚೆ. ಇದಕ್ಕೆ ಕಾರಣ ಏನಂತ ಅವರ ಅಭಿಮಾನಿಗಳು ದರ್ಶನ್ ಅವರ ಫೇಸ್ಬುಕ್ ಅಕೌಂಟ್ನಲ್ಲಿ ಕಮೆಂಟ್ಸ್ ಮಾಡಿದ್ರು. ಹಾಗೆ ಅದಕ್ಕೆ ಮತ್ತೆ ದರ್ಶನ್ ಅವರು ರಿಪ್ಲೈ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂತ ಅವರ ರಿಪ್ಲೈ ಈ ರೀತಿ ಇದೆ. ನನಗೆ ಮೆಜೆಸ್ಟಿಕ್ ಸಿಗಲು ಕಾರಣ ರಾಮಮೂರ್ತಿ, ಪಿ ಎನ್ ಸತ್ಯ ಮತ್ತು ರಮೇಶ್ ಅಂತ ಹೇಳಿ ಒಂದು ಯೂಟ್ಯೂಬ್ ಲಿಂಕ್ ಅನ್ನು ಕಳಿಸಿದ್ದಾರೆ. ಆ ಯೂಟ್ಯೂಬ್ ಲಿಂಕ್ ತೆಗೆದು ನೋಡಿದರೆ ಅದರಲ್ಲಿ ಕಿಚ್ಚ ಸುದೀಪ್ ಅವರ ಹಳೆಯ ಇಂಟರ್ವ್ಯೂನಲ್ಲಿ ಹೇಳಿರೋ ಒಂದು ಮಾತು ಅವರ ಮನಸ್ಸಿಗೆ ತುಂಬಾ ನೋವು ಉಂಟು ಮಾಡಿದೆ. ಆ ಮಾತು ಏನಂದರೆ, ಕಿಚ್ಚ ಸುದೀಪ್ ಅವರಿಗೆ ಮೊದಲು ಮೆಜೆಸ್ಟಿಕ್ ಆಫರ್ ಬಂದಿತ್ತು, ಅವರು ಬ್ಯುಸಿ ಇದ್ದ ಕಾರಣ ದರ್ಶನ್ ಅವರಿಗೆ ಕೇಳಿ ಅಂತ ಹೇಳಿದರು. ಇದನ್ನು ದರ್ಶನ್ ಅವರು ನೋಡಿ, ನನಗೆ ಆಫರ್ ಬರಲು ಕಿಚ್ಚ ಸುದೀಪ್ ಅವರು ಕಾರಣ ಇಲ್ಲ, ಹಾಗೆ ಅವರು ಕ್ಲಾರಿಟಿ ಕೊಡಲಿ ಅಂತ ಈ ಈ ಪೋಸ್ಟನ್ನು ಮಾಡಿದ್ದಾರೆ. ಹಾಗೆಯೇ ದರ್ಶನ್ ಅವರ ಇನ್ನೊಂದು ಪೋಸ್ಟ್ನಲ್ಲಿ ಈ ವಿಡಿಯೋನಲ್ಲಿ ಹೇಳಿರುವ ಪ್ರಕಾರ ಅವಕಾಶ ಸಿಗಲು ಸುದೀಪ್ ತಾವೇ ಸೂಚಿಸಿದ್ದಾರೆ ಎಂದು ಹೇಳಿದ್ದಾರೆ. ಮಾಡಿರುವ ಕೆಲಸವನ್ನು ಮಾಡಿದ್ದೀನಿ ಎಂದು ಹೇಳುವುದು ಎಷ್ಟು ಸರಿ ಅಂತ ಪೋಸ್ಟ್ ಮಾಡಿ ಮತ್ತೆ ಅದೇ ಯೂಟ್ಯೂಬ್ ಲಿಂಕನ್ನು ಪೋಸ್ಟ್ ಮಾಡಿದ್ದಾರೆ. ಹಾಗೆ ಇದರ ನಂತರ ಮತ್ತೊಂದು ಪೋಸ್ಟ್ ಈ ರೀತಿ ಮಾಡಿದ್ದಾರೆ ದರ್ಶನ್ ಅವರು. ಇದೇ ಮೊದಲ ಬಾರಿಗೆ ಈ ವಿಡಿಯೋ ನೋಡಿದಾಗ ನನ್ನ ಮನಸ್ಸಿಗೆ ನೋವಾದಂತೂ ನಿಜ. ಈ ಹೇಳಿಕೆ ನೀಡಿದ್ದಕ್ಕೆ ಸುದೀಪ್ ಅವರು ನನಗೆ ಕ್ಲಾರಿಟಿ ನೀಡಲಿ ಅಂತ ಹೇಳಿದ್ದಾರೆ. ಈ ತರಹದ ಪೋಸ್ಟನ್ನು ದರ್ಶನ್ ಅವರಿಂದ ನೋಡಿ ಅವರ ಅಭಿಮಾನಿಗಳು ದರ್ಶನ್ ಅವರ ಫೇಸ್ಬುಕ್ ಹಾಗೂ ಟ್ವಿಟರ್ ಅಕೌಂಟ್ ಹ್ಯಾಕ್ ಆಗಿರ್ಬೋದು, ಯಾರೋ ಹ್ಯಾಕ್ ಮಾಡಿ ಈ ರೀತಿ ಪೋಸ್ಟ್ ಮಾಡ್ತಾ ಇರ್ಬೋದಂತ ಎಷ್ಟೋ ಜನ ಕಮೆಂಟ್ಸ್ ಮಾಡಿದ್ದರು. ಅದಕ್ಕೂ ದರ್ಶನ್ ಅವರು ರಿಪ್ಲೈ ಮಾಡಿದ್ದಾರೆ. ಆ ರಿಪ್ಲೈ ಈ ರೀತಿ ಇದೆ ನೋಡಿ. ಕೆಲ ಚಾನಲ್ಸ್ ಹೇಳುವಂತೆ ಯಾರೇನೂ ಹ್ಯಾಕ್ ಮಾಡಿಲ್ಲ, ಇದು ನನ್ನ ಖಾತೆ, ಎಲ್ಲವೂ ನಾನೇ ಹೇಳಿದ ಮಾತುಗಳೇ. ನನ್ನ ಗಮನಕ್ಕೆ ಬಂದ ಸಂಗತಿಗಳನ್ನು ತುಂಬ ಆಲೋಚಿಸಿಯೇ ನಾನು ಹೇಳಲು ಬಯಸುವ ವೇದಿಕೆ, ನಿಮ್ಮ ದಾಸ ದರ್ಶನ್ ಅಂತ ಮತ್ತೆ ಇವತ್ತು ಬೆಳಿಗ್ಗೆನೆ ಪೋಸ್ಟ್ ಮಾಡಿದ್ದಾರೆ.
ಒಟ್ಟಿನಲ್ಲಿ ಈ ಸಂಗತಿಯು ದರ್ಶನ್ ಹಾಗೂ ಸುದೀಪ್ ಅವರ ಅಭಿಮಾನಿಗಳಲ್ಲಿ ತುಂಬ ನೋವನ್ನು ಉಂಟು ಮಾಡಿದೆ. ಸೊ ದರ್ಶನ್ ಅವರ ಪೋಸ್ಟಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಉತ್ತರ ಕೊಡ್ತಾರಂತೆ ಕಾದು ನೋಡೋಣ. ಸೊ ಇವರ ಗೆಳೆತನದಲ್ಲಿ ಬಿರುಕು ಬರದಿರಲಿ, ಹಾಗೆ ಇವರ ಗೆಳೆತನ ಮುಂದುವರಿಯಲಿ ಅಂತ ನಾವು ಆಶಿಸೋಣ. ಸೊ ನಾವು ಕೇಳಿಕೊಳ್ಳೋದು ಇಷ್ಟೇ, ಸುದೀಪ್ ಹಾಗೂ ದರ್ಶನ್ ಅಭಿಮಾನಿಗಳು ತಾಳ್ಮೆ ಕಳೆದುಕೊಳ್ಳಬೇಡಿ. ಹಾಗೆ ಫೇಸ್ಬುಕ್ ಹಾಗೂ ಟ್ವಿಟರ್ನಲ್ಲಿ ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ ಅಂತ ವಿನಂತಿಸುತ್ತೀವಿ. ಹಾಗೆ ಸುದೀಪ್ ಅವರ ಉತ್ತರ ಕೊಡುವವರೆಗೂ ಎಲ್ಲರೂ ತಾಳ್ಮೆಯಿಂದ ಇರಿ ಅಂತ ನಾವು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಹಾಗೆ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಾವು ಕೇಳಿಕೊಳ್ಳುತ್ತೀವಿ. ನಮಸ್ಕಾರ, thank you. Jai Kannada, Jai Karnataka.